ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನಂತ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ ತಕ್ಷಣನೇ ಗೊತ್ತಾಗಿದೆ. ಹಾಗಾಗಿ ನಾನಿವತ್ತು ನಮ್ಮ ಮನೆಯಲ್ಲಿ ಗೋಡೆಗಳ ಮೇಲೆ ಸಣ್ಣ ಸಣ್ಣ ಮಕ್ಕಳ ಮನೆ ಇರ್ತಾರೆ, ಅವರೆಲ್ಲ ತುಂಬ ಗಲೀಜು ಮಾಡಿರ್ತಾರೆ. ಅಂದರೆ ಪೆನ್ನಿಂದ ಬರೆಯೋದು, ಪೆನ್ಸಿಲಿಂದ ಬರೆಯೋದು, ಹಾಗೆ ಅಡುಗೆ ಮನೆಯಲ್ಲೂ ಕೂಡ ತುಂಬ ಜಿಡ್ಡಾಗಿರುತ್ತೆ ಗೋಡೆಗಳೆಲ್ಲ. ಅದರಲ್ಲೂ ವೈಟ್ ಗೋಡೆಗಳಿತ್ತು ಅಂದರೆ ಆ ಕಲರ್ಗಳೆಲ್ಲ ಅರ್ಶಿಣದ ಕಲೆ ಆಗಿರ್ಬೋದು, ಎಣ್ಣೆ ಕಲೆಗಳೆಲ್ಲ ಹಾಗೆ ಕುತ್ಕೊಂಡಿರತ್ತೆ, ಹಾಗೆ ಕಾಣಿಸ್ತಿರತ್ತೆ. ಅದನ್ನು ನಾವು ರೀಪೇಂಟ್ ಮಾಡಿಸ್ಬೇಕು ಅನ್ನೋ ಲೆವೆಲ್ಲಿಗೆ ಕೆಲವೊಂದು ಸಲ ಆಗ್ಬಿಡತ್ತೆ. ಹಾಗಾಗಿ ನಾವು ಪೇಂಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ಯಾವ ಥರ ನಾವು ಕ್ಲೀನ್ ಮಾಡ್ಕೊಳ್ಳೋದು ಗೋಡೆನ, ಮನೆಯಲ್ಲಿರುವಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡದೆ, ಯಾವುದೇ ರೀತಿಯಾದಂಥ ಪೇಂಟ್ನ ಬಳಸದೆ ನಾವು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಅಡುಗೆಗೆ ಬಳಸೋ ಅಂಥ ಸೋಡಾನ ಬಳಸ್ತಿದ್ದೀನಿ. ಅದಕ್ಕೆ ನಾನು ಒಂದೆರಡರಿಂದ 3 ಮುಚ್ಚಳದಷ್ಟು ವಿನೆಗರ್ನ, ಕುಕ್ಕಿಂಗ್ ವಿನೆಗರ್ನ ಬಳಸ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ವಿನೆಗರ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಸ್ಕಿಪ್ ಮಾಡ್ಬೋದು. ನಮ್ಮ ಮನೆಯಲ್ಲೂ ವಿನೆಗರ್ ಇತ್ತು, ಹಾಗಾಗಿ ಅದನ್ನು ಬಳಸಿದ್ದೀನಿ. ಈ ಸೋಡಾ ಮತ್ತು ವಿನೆಗರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನಿಂಗಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾನು ಹಾಫ್ ಲೆಮನ್ನ ತೊಗೊಂಡಿದ್ದೀನಿ. ಲೆಮನ್ ಅಂತೂ ಎಲ್ಲರ ಮನೆಯಲ್ಲೂ ಇರುತ್ತೆ. ಇವಾಗ ನಿಮ್ಮ ಗೋಡೆ ಲೆಂತ್ ಎಷ್ಟು ಹಾಳಾಗಿದೆ ಅಥವಾ ಗಲೀಜಾಗಿದೆ, ಯಾವ ಥರ ಗಲೀಜಾಗಿದೆ, ಜಾಸ್ತಿ ಪೆನ್ಸಿಲ್ ಮಾರ್ಕ್ಸ್ ಅಥವಾ ಎಣ್ಣೆ ಜಿಡ್ಡೆಲ್ಲ ಇದೆ, ಅದ್ರ ಮೇಲೆ ಡಿಪೆಂಡ್ ನೋಡಿಕೊಂಡು ನೀವು ಇದನ್ನು ಬಳಸ್ಬೋದು. ಅಂದರೆ ನಿಂಬೆಹಣ್ಣನ್ನ ಬಳಸ್ಬೋದು. ನಾನು ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಇತ್ತು, ಹಾಗಾಗಿ ಅರ್ಧ ನಿಂಬೆಹಣ್ಣನ್ನ ಬಳಸ್ತಾ ಇದ್ದೀನಿ. ಅದಕ್ಕೆ ನಾನು ಇವಾಗ ಒಂದು ಈನೋ ಪ್ಯಾಕೆಟ್ನ ಸೇರಿಸ್ಕೋತಿದ್ದೀನಿ. ಈನೋನು ಅಷ್ಟೇ ತುಂಬ ಕ್ಲೀನಾಗಿ ಎಷ್ಟು ಜಿಡ್ಡಿದ್ರೂ ಕೂಡ ಒಂಥರ ಆ್ಯಸಿಡ್ ಆಗಿ ವರ್ಕ್ ಆಗುತ್ತೆ ಅಂದರೆ ತಪ್ಪಾಗಲ್ಲ. ಇದಕ್ಕೆ ನಾನು ಡಿಟರ್ಜೆಂಟ್ ಲಿಕ್ವಿಡ್ನ ಹಾಕ್ತಿದ್ದೀನಿ. ಏನು ನಾವು ಪಾತ್ರೆಗೆ ವಾಶ್ ಮಾಡೋಕ್ಕೆ ಲಿಕ್ವಿಡ್ನ ಬಳಸ್ತೀವಲ್ಲ, ಅದನ್ನು ಬಳಸಿದ್ದೀನಿ. ಇದ್ರ ಬದಲಿಗೆ ನೀವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಪಿನ ಪೌಡ್ರನ್ನ ಯೂಸ್ ಮಾಡ್ಬೋದು. ಲಿಕ್ವಿಡ್ ಇಲ್ಲ ಅಂದರೆ ನೀವು ಅದ್ರ ಬದಲಾಗಿ ಅದನ್ನು ಯೂಸ್ ಮಾಡ್ಬೋದು. ಸೋಪಿನ ಪೌಡ್ರ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೋಡ್ಬೋದು, ಇಷ್ಟೇ ನಾವು ನಮ್ಮ ಲಿಕ್ವಿಡ್ ಇವಾಗ ರೆಡಿ ಆಯಿತು. ಇದಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ. ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದಾನೇ ನಾನು ಇದನ್ನು ಸ್ಕ್ರಬ್ ಏನಾದರೂ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಹೋಗುತ್ತೆ. ಮನೆಯಲ್ಲಿ ಪೆನ್ಸಿಲ್ ಮಾರ್ಕ್ ಇದ್ದರೂ ಅಷ್ಟೇ, ಈವನ್ ನಮ್ಮ ಅಡುಗೆ ಮನೆಯಲ್ಲಿ ಜಿಡ್ಡುಗಳು ಕೂಡ ಒಗ್ಗರಣೆ ಹಾಕ್ತಿರ್ತೀವಿ, ಹಾಗೆ ಉಳ್ಕೊಂಡ್ಬಿಟ್ಟಿರತ್ತೆ. ಪೇಂಟ್ ಅದ್ರ ಒಂದು ಸಲುವಾಗಿ ನಾವು ಪೇಂಟ್ ಮಾಡೋ ರೇಂಜಿಗೆ ಅಂದರೆ ತುಂಬ ಅಸಹ್ಯ ಕಾಣಿಸ್ತಿರತ್ತೆ. ಒಂದು ಸ್ವಲ್ಪ ಪೇಂಟ್ ಹೊಡಿಯೋಣ ಅನ್ನೋ ರೇಂಜಿಗೆ ನಮ್ಮ ತಲೆ ಓಡ್ಬಿಡತ್ತೆ. ಬಟ್ ಈ ಒಂದು ಲಿಕ್ವಿಡ್ನ ಯೂಸ್ ಮಾಡೋದ್ರಿಂದ, ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ಗೋಡೆಗಳು ಕೂಡ ಹಾಳಾಗೋದಿಲ್ಲ. ಯಾವುದೇ ರೀತಿಯಾದಂಥ ಪೆನ್ಸಿಲ್ ಮಾರ್ಕ್ ಇರ್ಬೋದು, ಜಿಡ್ ಮಾರ್ಕ್ ಆಗಿರ್ಬೋದು, ಈವನ್ ಕ್ರೇಯನ್ಸ್ ಮಾರ್ಕ್ ಇದ್ರೂ ಕೂಡ ಅದರಿಂದ ಹೋಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ನೀವೇ ನೋಡ್ತಿದ್ದೀರಾ ಎಷ್ಟು ಬೇಗ ಕ್ವಿಕ್ಕಾಗಿ ಹೋಗ್ತಿದೆ ಅಂತ. ಒಂದು ಸ್ವಲ್ಪ ಪ್ರೆಷರ್ ಕೊಟ್ಟು ನೀವು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಈ ಸ್ಕ್ರಬ್ಬರಿಂದ, ಅದರಲ್ಲೂ ದಯವಿಟ್ಟು ಸ್ಟೀಲ್ ಸ್ಕ್ರಬ್ಬರ್ನ ಬಳಸೋಕೆ ಹೋಗಬೇಡಿ, ಈ ಥರ ಸಾಫ್ಟ್ ಸ್ಕ್ರಬ್ಬರ್ನ ಬಳಸಿದ್ರೆ ಸಾಕಾಗತ್ತೆ. ಸ್ಟೀಲ್ ಸ್ಕ್ರಬ್ಬರ್ನ ಬಳಸೋದ್ರಿಂದ ಪೇಂಟ್ ಹಾಳಾಗ್ಬೋದು. ಹಾಗಾಗಿ ಈ ಥರ ಸಾಫ್ಟ್ ಸ್ಕ್ರಬ್ಬರಿಂದ ನೀವು ಈ ಲಿಕ್ವಿಡ್ನ ಅಪ್ಲೈ ಮಾಡ್ತಾ ಈ ಥರ ಒಂದು ಸ್ವಲ್ಪ ಪ್ರೆಷರ್ ಕೊಟ್ಟು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ, ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಇದ್ರ ಜೊತೆಗೆ ನಿಮಗೆ ಬೇರೆ ಬೇರೆ ಥರ ವ್ಲಾಗ್ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಎಲ್ಲ ಸ್ಕ್ರಬ್ ಮಾಡಾದಮೇಲೆ ಒಂದು ಒದ್ದೆ ಬಟ್ಟೆನ ತಗೊಂಡು ನಾನು ಈ ಥರ ಒರೆಸ್ಕೋತಾ ಇದ್ದೀನಿ. ನೀವೇ ನೋಡ್ತಿದ್ದೀರಾ ಎಷ್ಟು ಬೇಗ ಕ್ಲೀನ್ ಆಗಿದೆ ಅಂದರೆ, ಬಿಫೋರ್ ಯಾವ ಥರ ಇತ್ತು ಗೋಡೆ, ಎಷ್ಟು ಗಲೀಜಾಗಿತ್ತು, ಎಷ್ಟು ಪೆನ್ಸಿಲ್ ಮಾರ್ಕ್ ಇತ್ತು, ನೀವೇ ನೋಡ್ತಿದ್ದೀರಾ. ನಿಮಗೆ ನಾನು ತೋರಿಸ್ತಿದ್ದೀನಿ. ಈವನ್ ನಾನು ಗೋಡೆನೂ ಚೇಂಜ್ ಮಾಡಿಲ್ಲ, ಅದೇ ಗೋಡೆ ಮೇಲೆ ತೋರಿಸ್ತಿರೋದು ನಿಮಗೆ. ಒಂದು ಹಸಿ ಬಟ್ಟೆನ ತಗೊಂಡ್ರೆ ಈ ಥರ ಒರೆಸ್ಕೊಂಡ್ಬಿಟ್ರೆ ಎಷ್ಟು ಫಳಫಳ ಅಂತ ಹೊಳೆಯುತ್ತೆ ಅಂದರೆ ಹೊಸದಾಗಿ ಪೇಂಟೇ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಈ ಥರ ಗೀಚಿರೋ ಮಾರ್ಕ್ ಕೂಡ ಕಾಣಿಸೋದಿಲ್ಲ ನಮಗೆ, ಅದರಲ್ಲೂ ಗೋಡೆ ಕೂಡ ಈ ಲಿಕ್ವಿಡಿಂದ ಹಾಳಾಗಲ್ಲ. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನ್ನಿಸ್ತಾ ಇಲ್ವಾ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಆವಾಗಲೇ ಹೇಳ್ದಂಗೆ ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನನಗೆ ಒಂದು ಸ್ವಲ್ಪ ಮೋಟಿವೇಶನ್ ಥರ ಆಗುತ್ತೆ, ಇನ್ನು ಹೊಸ ಹೊಸ ವ್ಲಾಗ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.